ಒಡಿಶಾಕ್ಕೆ ಹೊಸ ಬಿಜೆಪಿ ಸಿಎಂ ಆಯ್ಕೆಯಾಗಿದ್ದಾರೆ. ಅಲ್ಲಿಗೆ ಆ ರಾಜ್ಯದಲ್ಲಿ ನವೀನ್ ಪಟ್ನಾಯಕ್ ಯುಗಾಂತ್ಯವಾಗಿದೆ. 21ನೇ ಶತಮಾನದ ಆರಂಭದಿಂದ ಈವರೆಗೂ, ಅಂದ್ರೆ ಕಳೆದ 24 ವರ್ಷಗಳ ಕಾಲ ನಿರಂತರ ಆ ರಾಜ್ಯವನ್ನು ಆಳಿದ ನವೀನ್ ಪಟ್ನಾಯಕ್ ಈಗ ಮಾಜಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಬಾರಿ ಭರ್ಜರಿ ಬಹುಮತ ಪಡೆದು ಸರ್ಕಾರ ರಚಿಸುತ್ತಿರುವ ಬಿಜೆಪಿ ಶಾಸಕ ಮೋಹನ್ ಚರಣ್ ಅವರನ್ನ ನೂತನ ಮುಖ್ಯಮಂತ್ರಿ ಅಂತ ಘೋಷಿಸಿದೆ. ಬುಧವಾರ ಮೋಹನ್ ಅವರು ನೂತನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಒಡಿಶಾದಲ್ಲಿ ಬಿಜೆಪಿ ಶಕೆ ಆರಂಭ ಆಗೋದನ್ನ ನೋಡೋಕೆ ಸ್ವತಃ ಪ್ರಧಾನಿ ಮೋದಿ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಈ ಹಿಂದೆ ಬಿಜೆಪಿ ರಾಜ್ಯದಲ್ಲಿ ಬಿಜೆಡಿ ಜೊತೆ ಮೈತ್ರಿ ಸರ್ಕಾರದಲ್ಲಿತ್ತು. ಈಗದು ಸ್ವಂತ ಬಲದಲ್ಲಿ ಸರ್ಕಾರ ರಚಿಸ್ತಾ ಇದೆ. ಪ್ರಮಾಣ ವಚನಕ್ಕೆ ಮಾಜಿ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರನ್ನೂ ಆಮಂತ್ರಣ ಮಾಡಲಾಗಿದ್ದು, ಕಾರ್ಯಕ್ರಮದ ಮೊದಲ ಆಹ್ವಾನ ಪತ್ರವನ್ನ ಪುರಿಯ ಜಗನ್ನಾಥ ದೇವಸ್ಥಾನಕ್ಕೆ ನೀಡಲಾಗಿದೆ. 52 ವರ್ಷದ ಮೋಹನ್ ಕಿಯೋಂಜಾರ್ ವಿಧಾನಸಭಾ ಕ್ಷೇತ್ರದಿಂದ 4 ಬಾರಿ ಶಾಸಕರಾಗಿ ಆಯ್ಕೆಯಾದವರು. ಒಡಿಶಾದ ಆದಿವಾಸಿ ಸಮುದಾಯದ ಪ್ರಬಲ ನಾಯಕ ಅಂತಾನೆ ಗುರುತಿಸಲ್ಪಡುವ ಮೋಹನ್ ಅವರು ಬಿಜೆಪಿಯಲ್ಲಿ ತನ್ನ ಸಂಘಟನಾ ಸಾಮರ್ಥ್ಯದಿಂದ ಮೇಲೆ ಬಂದವರು. ಕಳೆದ ವಿಧಾನಸಭೆಯಲ್ಲಿ ಅವರು ಬಿಜೆಪಿಯ ಮುಖ್ಯ ಸಚೇತಕರಾಗಿದ್ದರು. ಈಗ 52 ವರ್ಷಕ್ಕೆ ಹೊಸ ಮುಖ್ಯಮಂತ್ರಿ ಆಗಿದ್ದಾರೆ. ಮಂಗಳವಾರ ಭುವನೇಶ್ವರ್ನಲ್ಲಿ ನಡೆದ ಬಿಜೆಪಿ ಶಾಸಕಾಂಗ ಸಭೆಯಲ್ಲಿ ಕೇಂದ್ರ ಸಚಿವರಾದ ರಾಜನಾಥ್ ಸಿಂಗ್ ಹಾಗೂ ಭೂಪೇಂದ್ರ ಯಾದವ್ ಅವರು ವೀಕ್ಷಕರಾಗಿ ಭಾಗಿಯಾಗಿದ್ದರು. ಮೋಹನ್ ಅವರ ಜೊತೆ ಇಬ್ಬರು ಡಿಸಿಎಂಗಳು ಇರಲಿದ್ದಾರೆ. ಕನಕವರ್ಧನ್ ಸಿಂಗ್ ಹಾಗೂ ಪ್ರವತಿ ಪರಿದಾ ಅವರು ನೂತನ ಡಿಸಿಎಂಗಳಾಗಲಿದ್ದಾರೆ. ಕಳೆದ 24 ವರ್ಷಗಳ ಸರ್ಕಾರ ಈಗ ಬದಲಾಗಿದೆ. ಒಡಿಶಾದ ಜನ ಬಿಜೆಪಿ ಮೇಲಿಟ್ಟಿರುವ ವಿಶ್ವಾಸ ಉಳಿಸಿಕೊಂಡು ಅವರ ಆಶೋತ್ತರಗಳಿಗೆ ಸ್ಪಂದಿಸುವ ಕೆಲಸ ನಾವು ಮಾಡ್ತೇವೆ. ಒಡಿಶಾವನ್ನ ದೇಶದಲ್ಲೇ ನಾವು ನಂಬರ್ 1 ರಾಜ್ಯ ಮಾಡ್ತೀವಿ ಎಂದಿದ್ದಾರೆ ರಾಜನಾಥ್ ಸಿಂಗ್. ಲೋಕಸಭೆ ಜೊತೆಗೆ ನಡೆದ ಒಡಿಶಾ ವಿಧಾನಸಭೆ ಚುನಾವಣೆಯಲ್ಲಿ ಒಟ್ಟು 147 ಕ್ಷೇತ್ರಗಳಲ್ಲಿ 78 ಕ್ಷೇತ್ರಗಳನ್ನ ಗೆದ್ದ ಬಿಜೆಪಿ ಸ್ಪಷ್ಟ ಬಹುಮತದ ಸರ್ಕಾರವನ್ನ ರಚನೆ ಮಾಡ್ತಿದೆ. ಮತ್ತೆ ಗೆಲ್ಲುವ ನಿರೀಕ್ಷೆಯಲ್ಲಿದ್ದ ನವೀನ್ ಪಟ್ನಾಯಕ್ ಅವರ ಬಿಜೆಡಿ 51 ಸೀಟುಗಳನ್ನ ಮಾತ್ರ ಪಡೆದುಕೊಂಡಿದೆ. ಕಾಂಗ್ರೆಸ್ 14 ಸೀಟುಗಳಲ್ಲಿ ಗೆದ್ದಿದೆ. ನವೀನ್ ಪಟ್ನಾಯಕ್ ಅವರ ಉತ್ತರಾಧಿಕಾರಿ ಆಗಲಿದ್ದಾರೆ ಅಂತಾನೆ ಬಿಂಬಿತರಾಗಿದ್ದ ಮಾಜಿ ಐಎಎಸ್ ಅಧಿಕಾರಿ ತಮಿಳಿಗ ವಿಕೆ ಪಾಂಡ್ಯನ್ ಅವರು ಫಲಿತಾಂಶದ ಬಳಿಕ ಸೋಲಿನ ಹೊಣೆ ಹೊತ್ತು ರಾಜಕೀಯದಿಂದಲೇ ನಿವೃತ್ತರಾಗಿದ್ದಾರೆ.